Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಯ Mental Ability, ಮಾನಸಿಕ ಸಾಮರ್ಥ್ಯ ಈ ವಿಷಯದ ಪ್ರಶ್ನೆ ಪತ್ ಪ್ರಶ್ನೆಗಳನ್ನು ವಿವರಣೆಯೊಂದಿಗೆ ನೋಡೋಣ. ಓಕೆ, ಸೊ ಆಲ್ರೆಡಿ ನಾವು ಇಂಗ್ಲೀಷ್ ವಿಷಯದ ಏನು ಪ್ರಶ್ನೆಗಳನ್ನು ತುಂಬ ವಿವರಣೆಯೊಂದಿಗೆ, ಓಕೆ, ಈ ಥರ ಡಯಾಗ್ರಾಮ್ಸ್ ಎಲ್ಲ ಯೂಸ್ ಮಾಡಿ ತುಂಬ ವಿವರಣೆಯೊಂದಿಗೆ ಸಾಲ್ವ್ ಮಾಡಿದ್ದೀವಿ. ಓಕೆ, ಸೊ ನೀವು ಆ ಒಂದು ವಿಡಿಯೋಗಳನ್ನು ನೋಡಿಲ್ಲಪ್ಪ ಅಂತಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಗೂ ಕಮೆಂಟ್ ಏನು ಸೆಕ್ಷನ್ನಲ್ಲಿ ಪ್ರಿಂಟ್ ಮಾಡಿರ್ತೀನಿ, ಸಾರಿ ಪಿನ್ ಮಾಡಿರ್ತೀನಿ. ಸೊ ನೀವು ಆ ಒಂದು ವಿಡಿಯೋಗಳನ್ನು ಸಹ ನೋಡ್ಬೋದು. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಓಕೆ, ಮೇನ್ ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾಕಪ್ಪ ಅಂತಂದ್ರೆ ನಾವು ಹೇಳಿರುವಂತಹ ಏನು ವಿಷಯ ನಿಮಗೆ ಅರ್ಥ ಆಗಿದೆನೋ ಇಲ್ಲವೋ ಅಂತ ನಮಗೆ ಹೇಗೆ ಗೊತ್ತಾಗಬೇಕು, ಹೌದಲ್ವಾ? ಸೊ ಹಾಗಾಗಿ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ ಅಥವಾ ಕಮೆಂಟ್ನಲ್ಲೂ ಸಹ ನಮಗೆ ತಿಳಿಸಿ. ಓಕೆ, ಹಾಗಾದರೆ ಈಗ ಒಂದು Mental Ability ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಆಲ್ರೆಡಿ ನಾವು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಮೂರು ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ಏನು ಸಾಲ್ವ್ ಮಾಡಿದ್ದೀವಿ. ಅಂದರೆ ಮೊದಲನೇ ಪ್ರಶ್ನೆ ಮ್ಯಾಥಮೆಟಿಕ್ಸ್ ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ, ಆಮೇಲೆ ಗಡಿಯಾರಕ್ಕೆ ಸಂಬಂಧಪಟ್ಟಂತೆ, ಆಮೇಲೆ ಈ ಗುಂಪಿಗೆ ಸೇರದ ಪದವನ್ನು ಆಯ್ಕೆ ಮಾಡಿ ಅಂತಿದೆ ನೋಡಿ, ಈ ಒಂದು ಪ್ರಶ್ನೆಗೆ ಉತ್ತರಗಳನ್ನ ಆಲ್ರೆಡಿ ಹಿಂದಿನ ವಿಷಯದಲ್ಲಿ ಅಂದರೆ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ನೀವು ಆ ವಿಡಿಯೋನ ನೋಡಲಿಪ್ಪ ಅಂತಂದರೆ ನೋಡ್ಕೊಂಡು ಬನ್ನಿ. ಓಕೆ, ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಕೊಟ್ಟಿರುವ ಸಾಮ್ಯತೆಯನ್ನು ಪೂರ್ಣಗೊಳಿಸಿ ಅಂತ ಇದ್ದಾರೆ. ಅಂದರೆ ಏಯ್ಟ್ ಕೊಟ್ಟಿದ್ದಾರೆ, ಒನ್ ಫೋರ್ಟಿ ತ್ರೀ ಕೊಟ್ಟಿದ್ದಾರೆ, ಆಮೇಲೆ ಸಿಕ್ಸ್ ಕೊಟ್ಟಿದ್ದಾರೆ. ಅಂದರೆ ಇದರಲ್ಲಿ ಏನರ್ಥ ಅಂತಂದರೆ ಸಾಮ್ಯತೆ ಇರ್ತದೆ, ಅಂದರೆ ಕಂಪ್ಲೀಟ್ the given analogy ಅಂತೇಳಿ. ಸೊ ಏನು ಇಲ್ಲಿ ಈ ಒಂದು ಏನು ಪ್ರಶ್ನೆ ಇಲ್ಲೊಂದು ಎನಾಲಜಿ ಇರ್ತದೆ, ಒಂದು ಸಂಬಂಧ ಇರ್ತದೆ, ಹೌದಾ? ಸೊ ಅದನ್ನು ನೀವು ಕಂಡು ಹಿಡ್ಕೊಂಡು ಇಲ್ಲಿ ಏನು ಬರ್ಬೋದು ಅಂತೇಳಿ ಹೇಳಬೇಕು. ಓಕೆ, ಸೊ ಈ ಥರ ಇದ್ದಾಗ ಈ ಎಂಟು ಮತ್ತು ಒಂದೂರ ನಲವತ್ತ್ಮೂರರ ನಡುವೆ ಏನು ಸಾಮ್ಯತೆ ಇದೆ ಅಂತೇಳಿ ನೋಡ್ಬೇಕು ನಾವು. ಓಕೆ, ನೋಡ್ರಿ, ಎಂಟು is equal to one plus four plus three, ಹೌದಾ? ಸೊ ಒಂದು ನಾಲ್ಕು ಹೆಚ್ಚು ಐದು ಪ್ಲಸ್ ಮೂರು is equal to ಎಂಟು, ಹೌದಾ? ಇದೇ ಎಂಟು ಇಲ್ಲಿ ಬಂತು, ಹೌದಾ? ಸೊ ಎಂಟು is equal to one plus four plus three ಅಂತಿದೆ. ಸೊ ಹಾಗಾದರೆ ಈ ಕೊಟ್ಟಿರುವಂತಹ ಆಪ್ಷನ್ಗಳಲ್ಲಿ ಯಾವ ಅಂಕಿಗಳನ್ನು ಕೂಡಿಸಿದಾಗ ನಮಗೆ ಆರು ಬರ್ತದ ಅಂತ ನೋಡಬೇಕು. ಓಕೆ, ಸೊ ಹಾಗಾದರೆ ಈಗ ನೋಡೋಣ. ಓಕೆ, ಆಪ್ಷನ್ ಎ ನೋಡಿರಿ, first one option A. Option A ಎಷ್ಟಿದೆ? ಎರಡು ನೂರ ಹತ್ತು. ಓಕೆ, ಎರಡು ಪ್ಲಸ್ ಒಂದು ಪ್ಲಸ್ ಸೊನ್ನೆ ಎಷ್ಟು ಬಂತಪ್ಪ? ಮೂರು ಬಂತು. ಸೊ ಹಾಗಾದರೆ ಇದು ರಾಂಗ್ ಆನ್ಸರು. ಯಾಕಪ್ಪ ಅಂದ್ರೆ ನಮಗೆ ಆರು ಬರಬೇಕಾಗಿತ್ತು, ಹೌದಾ? ಆರು ಬರಬೇಕಾಗಿತ್ತು. ಸೊ ಹಾಗಾಗಿ ಇದು ತಪ್ಪು ಆನ್ಸರ್, ಹೌದಾ?
ಆಪ್ಷನ್ ಎ ತಪ್ಪಾಯಿತು. ನೆಕ್ಸ್ಟು ಯಾವ್ದನ್ನ ಮಾಡೋಣಪ್ಪ ಅಂತಂದ್ರೆ ಆಪ್ಷನ್ ಬಿ ನೋಡ್ರಿ. ಆಪ್ಷನ್ ಬಿ ಆಪ್ಷನ್ ಬಿ ಎಲ್ಲಿ ಏನಿತ್ತಪ್ಪ ಅಂತಂದ್ರೆ three plus two plus eight ಎಷ್ಟಾಯ್ತದು? ಎಂಟು ಎರಡು ಹತ್ತು, ಇದೊಂದು ಹದಿಮೂರು ಆಯಿತು. ಹೌದಾ? ಹದಿಮೂರು ಆಯಿತು. ನಮ್ಗೆ ಎಷ್ಟು ಬೇಕು? ಆರು ಬೇಕು. ಸೊ ಹಾಗಾಗಿ ಇದು ಸಹ ಆಪ್ಷನ್ನು ತಪ್ಪಾಯಿತು. ನೆಕ್ಸ್ಟ್ ಆಪ್ಷನ್ ಸಿ ನೋಡೋಣ ಈಗ. ಆಪ್ಷನ್ ಸಿ ಆಪ್ಷನ್ ಸಿ ಏನಾಯ್ತಪ್ಪ ಅಂತಂದ್ರೆ ಫೋರ್, ಇಲ್ಲಿ ಮಾಡ್ತೀನಿ ನೋಡ್ರಿ, four plus three plus six. Okay, ಇದೆಷ್ಟಾಯ್ತಪ್ಪ ಅಂತಂದ್ರೆ ಇದು ಸಹ ಹದಿಮೂರು ಆಯ್ತು ನೋಡ್ರಿ. ಓಕೆ, ನಾಲ್ಕು ಮೂರು ಏಳು, ಇದೊಂದು ಹದಿಮೂರು ಆಯಿತು. ಆರು ಪ್ಲಸ್ ಆರು ಹದಿಮೂರು ಆಯಿತು. ನಮ್ಗೆ ಎಷ್ಟು ಬೇಕು? ಆರು ಬೇಕು. ಸೊ ಹಾಗಾಗಿ ಈ ಸಿ ಆಪ್ಷನ್ ಸಹ ರಾಂಗ್ ಆಯಿತು. ನೆಕ್ಸ್ಟ್ ಉಳಿದಿರುವಂಥದ್ದು ಯಾವುದು? One thirty two. Okay, ಈ ಒನ್ ತರ್ಟಿ ಟು ಅನ್ನು ಮಾಡಿ ನೋಡೋಣ ಈಗ. ಒನ್ ತರ್ಟಿ ಟು ಯಲ್ಲಿರುವಂತಹ one plus three plus two ಮಾಡಿ ಎಷ್ಟಾಗ್ತದು? ಮೂರು ಒಂದು ನಾಲ್ಕು, ನಾಲ್ಕು ಎರಡು ಆರು ಆಯಿತು. ಹಾಂ, ಈಗ ನಮಗೆ ಆರು ಸಿಕ್ತು ನೋಡ್ರಿ. ಓಕೆ, ನಮಗೆ ಬೇಕಾಗಿರೋದಷ್ಟು ಆರನೇ ಬೇಕಾಗಿತ್ತಲ್ವ? ಸೊ ಹಾಗಾಗಿ ಇದೇ ಒಂದು ಸರಿಯಾದ ಉತ್ತರ, ಅಂದರೆ ಆಪ್ಷನ್ ಡಿ ಯಲ್ಲಿರುವಂತಹ ಒನ್ ತರ್ಟಿ ಟು ಅನ್ನುವಂಥದ್ದು ನಮಗೆ ಸರಿಯಾದ ಉತ್ತರ ಸಿಕ್ತು. ಓಕೆ, ಈ ಥರ ನಾವು ಆ ನಡುವೆ ಇರುವಂತಹ ಸಾಮ್ಯತೆಯನ್ನು ಅಥವಾ ಸಂಬಂಧವನ್ನು ಕಂಡುಹಿಡ್ಕೊಂಡು ಅಲ್ಲಿ ಮುಂದೆ ಕೊಟ್ಟಿರುವಂಥ ಸಂಖ್ಯೆಗೆ ಅದೇ ರೀತಿಯಾಗಿ ಸಾಮ್ಯತೆಯನ್ನು ಮಾಡಿ ಒಂದು ಆನ್ಸರನ್ನು ತೆಗೆದುಕೊಳ್ಬೇಕು ನಾವು. ಓಕೆ, ನೆಕ್ಸ್ಟ್ ನೆಕ್ಸ್ಟು ಐದನೇ ಪ್ರಶ್ನೆ ನೋಡ್ರಿ. ಹ್ಞೂ ಐದನೇ ಪ್ರಶ್ನೆ ಏನು ಕೇಳ್ಯಾರಪ್ಪ ಅಂತಂದ್ರೆ ಈ ಥರ ಒಂದು ನಮಗೆ ಸರಣಿಯನ್ನು ಕೊಟ್ಟಿದ್ದಾರೆ, ಚಿತ್ರಗಳ ಸರಣಿಯನ್ನು ಕೊಟ್ಟಿದ್ದಾರೆ. ಈ ಸರಣಿಯ ಮುಂದಿನ ಚಿತ್ರ ಅಂತ ಹೇಳಿದ್ದಾರೆ. ಅಂದರೆ ನಾಲ್ಕನೇ ಚಿತ್ರ ಯಾವ್ದು ಬರ್ಬೋದು ಅಂಥೇಳಿ ಈ ಎಲ್ಲ ಆಪ್ಷನ್ಗಳನ್ನ ನೋಡಿ ನಾವು ಹೇಳಬೇಕು. ಹೌದಾ? ಸೊ ಹಾಗಾದರೆ ಇಂಗ್ಲೀಷ್ನಲ್ಲಿ ನೋಡ್ರಿ, the next figure is the next figure in the series is ಅಂತ ಕೇಳಿದ್ದಾರೆ. ನೋಡೋಣ ಹಾಗಾದ್ರೆ. ನೋಡ್ರಿ, ಇಲ್ಲಿ ಇಲ್ಲಿ ಸೈಡ್ಗಳು ಎಷ್ಟಿದಾವೆ ನೋಡ್ಬೇಕು ನಾವ್ರಿ. ಎಷ್ಟಿದಾವಪ್ಪ ಅಂತಂದ್ರೆ ಮೂರು ಇದಾವೆ. ಹೌದಾ? ಇದೊಂದು ತ್ರಿಕೋನ, ಒನ್ ಟೂ ತ್ರೀ, ಮೂರು ಸೈಡ್ ಇದಾವೆ. ಒಂದನೇ ಸೈಡು, ಎರಡನೇ ಸೈಡು, ಮೂರು ಸೈಡು. ಓಕೆ, ಆಮೇಲೆ ಎರಡನೇ ಒಂದು ಚಿತ್ರಗಳು ನೋಡ್ರಿ ಎಷ್ಟು ಸೈಡ್ ಇದಾವೆ? ಒಂದು ಸೈಡ್, ಎರಡು ಸೈಡ್, ಮೂರು ಸೈಡ್, ನಾಲ್ಕು ಸೈಡ್, ನಾಲ್ಕು ಸೈಡ್ ಇದಾವೆ. ಓಕೆ, ನೆಕ್ಸ್ಟ್ ಐದನೇ ಚಿತ್ರದಲ್ಲಿ ನೋಡ್ರಿ, ಒಂದು ಸೈಡು, ಎರಡು, ಮೂರು, ನಾಲ್ಕು, ಐದು, ಐದು ಇದಾವ. ಹೌದಾ? ಹಾಗಾದರೆ ನೆಕ್ಸ್ಟ್ ಬರುವಂತಹ ಏನು ಈ ಚಿತ್ರದಲ್ಲಿ ನಮಗೆ ಎಷ್ಟಿರಬೇಕು? ನೆಕ್ಸ್ಟ್ ಬರುವಂಥ ಚಿತ್ರದಲ್ಲಿ ಆರು ಇರಬೇಕು. ಹೌದಾ? ಆರು ಸೈಡ್ಗಳಿರಬೇಕು. ಹಾಗಾದರೆ ನೋಡೋಣ, ಆರು ಸೈಡ್ಗಳು ಎಲ್ಲೆಲ್ಲಿಲ್ಲಪ್ಪ ಅಂತಂದು ತೆಗೆದುಬಿಡೋದು ಒಂದು. ಇಲ್ಲಿ ನೋಡ್ರಿ, ಜಸ್ಟ್ ಇದು ಐದೇ ಸೈಡ್ ಇರುವಂಥ ಚಿತ್ರ. ಸೊ ಹಾಗಾಗಿ ಇದೊಂದು ಆಪ್ಷನ್ನು ರಾಂಗ್ ಆಯಿತು.
ಆಪ್ಷನ್ ಏನಾಯಿತು? ರಾಂಗ್ ಆಯ್ತು ಅದು. ನೆಕ್ಸ್ಟ್ ನೆಕ್ಸ್ಟ್ ಇಲ್ಲಿ ಇನ್ನು ಬಾಣದ ಗುರುತನ್ನು ನೋಡ್ಬೇಕು ನಾವು. ಓಕೆ, ಬಾಣದ ಗುರುತು ಮೊದಲು ಹೇಗಿತ್ತಪ್ಪ ಅಂತಂದ್ರೆ ಇಲ್ಲಿ ಈ ದಿಕ್ಕಿನಲ್ಲಿ ಇತ್ತು, ಹೌದಾ? ಈ ದಿಕ್ಕಿನಲ್ಲಿ ಇತ್ತು, ಮೇಲ್ಗಡೆ ಇತ್ತು. ಫಸ್ಟ್ ಏನಿತ್ತು? ಮೇಲ್ಗಡೆ ಇತ್ತೀಗ ಒಂದನೇ ಚಿತ್ರದಲ್ಲಿ ಮೇಲ್ಗಡೆ ಇತ್ತು, ಅದರ ಅಪೋಸಿಟ್ ಎರಡನೇ ಚಿತ್ರದಲ್ಲಿ ಕೆಳಗಡೆ ಬಂತು. ಒಂದನೇ ಚಿತ್ರದಲ್ಲಿ ಮೇಲ್ಗಡೆ ಇತ್ತು, ಅದರ ಅಪೋಸಿಟ್ಟು ಕೆಳಗಡೆ ಬಂತು. ನೆಕ್ಸ್ಟ್ ಮೂರನೇ ಚಿತ್ರದಲ್ಲಿ ಎಡಗಡೆ ಇತ್ತು, ಹಾಗಾದರೆ ನಾಲ್ಕನೇ ಚಿತ್ರದಲ್ಲಿ ಏನಿರಬೇಕಪ್ಪ? ಬಲಗಡೆ ಇರಬೇಕು ನಮಗೆ. ಓಕೆ, ಬಲಗಡೆ ಇರಬೇಕು ಅಂದರೆ ಒಂದು ಆರು ಸೈಡ್ ಇರುವಂತಹ ಈ ಥರ ಚಿತ್ರ ಇರಬೇಕು. ಆಮೇಲೆ ಈ ಒಂದು ಬಾಣದ ಗುರುತು ಏನು ಮಾಡಬೇಕು? ಬಲಗಡೆ ಇರಬೇಕು. ಯಾಕಂದರೆ ಮೊದಲನೇದಲ್ಲಿ ಮೇಲಿತ್ತು, ಅದರ ಅಪೋಸಿಟ್ಟು ಕೆಳಗಡೆ ಬಂತು, ಆಮೇಲೆ ಎಡಕ್ಕೆ ಬಂತು, ಅದರ ಅಪೋಸಿಟ್ಟು ನಮಗೆ ಬಲಗಡೆ ಇರಬೇಕು. ಸೊ ಹಾಗಾದರೆ ಬಲಗಡೆ ಇರಬೇಕು ಅಂತಂದರೆ ಈ ಥರ ಒಂದು ಬಾಣದ ಗುರುತನ್ನು ಬರಿತೀನಿ ನಾನು. ಓಕೆ, ಇನ್ನೇನಪ್ಪ ಅಂತಂದ್ರೆ ಆ ಬಾಣದ ಗುರುತಿನ ಮುಂದಿನ ತುದಿಯನ್ನು ನೋಡ್ತಾ ಹೋಗ್ಬೇಕು ನಾವೀಗ. ಓಕೆ, ಮುಂದಿನ ತುದಿಯನ್ನು ನೋಡ್ತಾ ಹೋಗ್ಬೇಕು. ಸೊ ಇಲ್ಲಿ ನೋಡ್ರಿ ಏನಿತ್ತಪ್ಪ ಅಂತಂದ್ರೆ ಈ ಥರ ಏನಿದೆ ಬಲಗಡೆ ತೋರಿಸಿದ, ಹೌದಾ? ಕೆಳಗೆ ಬಂದಾಗ ಎರಡನೇ ಚಿತ್ರದಲ್ಲಿ ಅಪೋಸಿಟ್ ಈ ಥರ ತೋರಿಸಿದೆ, ಹೌದಾ? ನೆಕ್ಸ್ಟ್ ಮೂರನೇ ಚಿತ್ರದಲ್ಲಿ ನೋಡ್ರಿ, ಇಲ್ಲಿ ಏನೈತಪ್ಪ ಬಾಣದ ಗುರುತು ಅಂತಂದ್ರೆ ಈ ಥರ ಹೀಗೆ ಮೇಲ್ಗಡೆ ತೋರಿಸಿದಾರೆ ಅದು, ಹೌದಾ? ನೆಕ್ಸ್ಟ್ ಚಿತ್ರದಲ್ಲಿ ಏನಾಗಬೇಕು? ಈ ಥರ ಕೆಳಗಡೆ ಬಂದಿರಬೇಕು, ಹೌದಾ? ಕೆಳಗಡೆ ಬಂದಿರಬೇಕು ಬಾಣದ ಗುರುತು. ಸೊ ಹಾಗಾದರೆ ಇಲ್ಲಿ ಏನು ಬರಬೇಕು ಅಂದ್ರೆ ಬಾಣದ ಗುರುತು ಕೆಳಗಡೆ ಬರಬೇಕು. ಓಕೆ, ಸೊ ಹಾಗಾದರೆ ನಮಗೆ ಸರಿಯಾದ ಉತ್ತರ ಈಗ ನಮಗೆ ಸಿಕ್ತು. ಇದು ನಮಗೆ ಸರಿಯಾದ ಉತ್ತರ. ಸೊ ಈ ಥರ ಒಂದು ಇಮೇಜ್ ಎಲ್ಲಿ ಐತೆ ಅಂತೇಳಿ ನೋಡ್ಬೇಕೀಗ. ಓಕೆ, ಇಲ್ಲಿ ನೋಡ್ರಿ ಆಪ್ಷನ್ ಸಿ ಒಳಗೆ ಮೇಲುಗಡೆ ಕೊಟ್ಟಿದ್ದಾರೆ ಈ ಬಾಣದ ಗುರುತವನ್ನು. ಸೊ ಹಾಗಾಗಿ ಇದೊಂದು ಆನ್ಸರ್ ತಪ್ಪಾತು. ಆಪ್ಷನ್ ಡಿ ಒಳಗೆ ನೋಡ್ರಿ, ಆಪ್ಷನ್ ಡಿ ಒಳಗೆ ಈ ಬಾಣದ ಗುರುತು ಈ ಸೈಡ್ ಇದೆ, ಎಡಗಡೆ ಇದೆ. ಸೊ ಹಾಗಾಗಿ ಇದು ತಪ್ಪು. ಬಟ್ ಆಪ್ಷನ್ ಎ ಒಳಗೆ ನೋಡ್ರಿ, ಆಪ್ಷನ್ ಎ ಒಳಗೆ ನಾವು ತೆಗೆದಂಥದ್ದು ಸೇಮ್ ಇದೆ. ಇಲ್ಲಿ ನೋಡ್ರಿ, ನಾವು ಹೇಗೆ ತೆಗೆದಿದ್ದೀವೋ ಹಾಗೂ ಹಾಗೇನೇ ಇದೆ. ಆರು ಸೈಡ್ಗಳಿದಾವೆ, ಆಮೇಲೆ ಬಾಣದ ಗುರುತು ಕೆಳಗಡೆನೇ ಇದೆ. ಸೊ ಹಾಗಾಗಿ ಆನ್ಸರ್ ಯಾವುದಪ್ಪ ಅಂತಂದ್ರೆ ರೈಟ್ ಆನ್ಸರು ಆಪ್ಷನ್ ಎ ಯಲ್ಲಿರುವಂತಹ ಈ ಒಂದು ಚಿತ್ರ. Okay, right answer is option A. Next next ಏನು ಮಾಡೋಣಪ್ಪ ಅಂತಂದ್ರೆ ಮುಂದಿನ ಪ್ರಶ್ನೆ ಹೋಗೋಣ. ಆರನೇ ಪ್ರಶ್ನೆ, ಏಳು ಕೊಮ ಹನ್ನೊಂದು ಕೊಮ ಹದಿಮೂರು ಕೊಮ ಹದಿನೇಳು ಈ ಸರಣಿಯ ಮುಂದಿನ ಸಂಖ್ಯೆ ಅಂತ ಕೇಳಿದ್ದಾರೆ. The next number in the series seven comma eleven comma thirteen comma seventeen is ಅಂತ ಕೇಳಿದ್ದಾರೆ. ಓಕೆ, ಈ ಮೊದಲು ಈ ಸರಣಿ ಯಾವುದರ ಸರಣಿ ಅಂತ ನಾವು ಕಂಡುಹಿಡ್ಕೋಬೇಕು. ಓಕೆ, ಇದು ಯಾವುದರ ಸರಣಿ ಅಂತ ಅಂದ್ರಪ್ಪ ಅಂದ್ರೆ ಪ್ರೈಮ್ ನಂಬರ್ಸ್, ಪ್ರೈಮ್ ನಂಬರ್ಗಳ ಸರಣಿ ಇದು. ಪ್ರೈಮ್ ನಂಬರ್ಸ್ ಅಥವಾ ಅವಿಭಾಜ್ಯ ಅವಿಭಾಜ್ಯ ಅಂಕಿಗಳು ಅಥವಾ ಸಂಖ್ಯೆಗಳ ಸಿರೀಸ್ ಇದು, ಹೌದಾ? ಸರಣಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಅವಿಭಾಜ್ಯದ ಅಂತಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಕೈತಪ್ಪ ಅಂತಂದ್ರೆ ಎರಡಿಂದ ಸ್ಟಾರ್ಟ್ ಆಕೈತಿ. ಎರಡು ಕೊಮ ಮೂರು ಕೊಮ ಐದು ಕೊಮ ಏಳು ಕೊಮ ಹನ್ನೊಂದು ಕೊಮ ಹದಿಮೂರು ಕೊಮ ಹದಿನೇಳು ಕೊಮ ಹತ್ತೊಂಬತ್ತು ಕೊಮ ಇಪ್ಪತ್ತ್ಮೂರು ಕೊಮ ಇಪ್ಪತ್ತೊಂಬತ್ತು, ಇದೇ ಥರ ಅದು ಮುಂದಾಗ್ತಾ ಹೋಗ್ತದೆ. ಓಕೆ, ಸೊ ಇಲ್ಲಿ ಪ್ರೈಮ್ ನಂಬರ್ಸ್ ಅಂದ್ರೆ ಏನಪ್ಪ ಅಂತಂದ್ರೆ ಯಾವ ಅಂಕಿ ಅಥವಾ ಸಂಖ್ಯೆ ಒಂದಕ್ಕಿಂತ ಹೆಚ್ಚಿಗಿರಬೇಕು, ಆಮೇಲೆ ಅದು ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗ ಹೋಗಬೇಕು. ಓಕೆ, ಅಂದ್ರೆ ಫಾರ್ ಎಕ್ಸಾಂಪಲು ಈಗ ಏಳು ಐತೆ ನೋಡ್ರಿ, ಏಳು ಐತಾ? ಸೊ ಇದು ಒಂದಕ್ಕಿಂತ ಹೆಚ್ಚಿಗೆ ಇದೆ. ಓಕೆ, ಆಮೇಲೆ ಇದು ಫಸ್ಟ್ ಕಂಡೀಷನ್ ಪ್ರೈಮ್ ನಂಬರ್ಸದ್ದು. ಓಕೆ, ಒಂದಕ್ಕಿಂತ ಹೆಚ್ಚಿಗೆ ಇರಬೇಕು, ಒಂದಕ್ಕಿಂತ ಹೆಚ್ಚಿಗೆ ಇದೆ ಏಳು, ಕರೆಕ್ಟ್. ಆಮೇಲೆ ಇದು ಒಂದರಿಂದ ಮತ್ತು ಒಂದರಿಂದ ಮತ್ತು ಏಳರಿಂದ ಮಾತ್ರ ಭಾಗ ಹೋಗ್ತದೆ. ಇದು ಒಂದರಿಂದ ಮತ್ತು ಏಳರಿಂದ ಮಾತ್ರ ಭಾಗ ಹೋಗ್ತದೆ, ಇನ್ನುಳಿದ ಯಾವುದೇ ಅಂಕಿಗಳಿಂದ ಇದು ಭಾಗ ಹೋಗೋದಿಲ್ಲ, ಹೌದಾ? ಈ ಏಳು ಅನ್ನೋದು ಒಂದು ಮತ್ತು ಏಳರಿಂದ ಮಾತ್ರ ಭಾಗ ಹೋಗ್ತದೆ. ಸೊ ಅಂತಹ ಸಂಖ್ಯೆಗಳಿಗೆ ನಾವೇಂತ ಕರಿತೀವಿ? ಅವಿಭಾಜ್ಯ ಅಥವಾ ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಇನ್ನೊಂದು ಹದಿಮೂರನ್ನು ನೋಡ್ರಿ, ಹ್ಞೂ ಹದಿಮೂರನ್ನು ನೋಡ್ರಿ. ಸೊ ಈ ಹದಿಮೂರು ಅನ್ನೋದು ಒಂದಕ್ಕಿಂತ ಹೆಚ್ಚಿಗೆ ಇದೆ. ಆನಂತರ ಇದು ಒಂದು ಮತ್ತು ಹದಿಮೂರರಿಂದ ಬಿಟ್ಟು ಯಾವುದೇ ಅಂಕಿಗಳಿಂದ ಭಾಗ ಹೋಗುವುದಿಲ್ಲ. ಸೊ ಅದು ಸಹ ಏನಾಯಿತು, ಒಂದು ಪ್ರೈಮ್ ನಂಬರ್ ಅಥವಾ ಅವಿಭಾಜ್ಯ ಸಂಖ್ಯೆಗಳಾಯಿತು. ಓಕೆ, ಸೊ ಈ ಒಂದು ಅವಿಭಾಜ್ಯ ಅಥವಾ ಪ್ರೈಮ್ ನಂಬರ್ಸ್ದ ಸರಣಿಯನ್ನು ನಮ್ಗೆ ಕೊಟ್ಟಿದ್ದಾರೆ, ಹೌದಾ? ಸೊ ಸರಣಿಯನ್ನು ನಾವು ಬರೀಬೇಕೀಗ. ಸೊ ಒಂದು ಏನು ಸ್ಟಾರ್ಟಿಂಗಿಂದ ಬರ್ಕೊತ ಹೋದ್ರೆ ನಾನು ಎರಡು ಕೊಮ ಮೂರು ಕೊಮ ಐದು ಏಳು ಹನ್ನೊಂದು ಹದಿಮೂರು ಹದಿನೇಳು ಹತ್ತೊಂಬತ್ತು ಇಪ್ಪತ್ತ್ಮೂರು ಹೀಗೆ ಮುಕ್ ಮುಂದೆ ಹೋಗ್ತಾ ಹೋಗ್ತದೆ. ಓಕೆ, ನಾನಿಲ್ಲಿ ಒಂದು ಎದಕ್ಕೆ ಬರೆಯತಿಲ್ಲಪ್ಪ ಅಂತಂದ್ರೆ ಅದು ಒನ್ನೆ ಬರೆದ್ರೆ ಏನಕ್ಕತಿ ನ್ಯಾಚುರಲ್ ನಂಬರ್ಸ್ ಅಕ್ಕಾವು, ಸ್ವಾಭಾವಿಕ ನಂಬರು. ಸೊ ನಮ್ಗೇನು ಬೇಕು, ಪ್ರೈಮ್ ನಂಬರ್ ಸೀರೀಸ್ ಇದು, ಹಾಗಾಗಿ ನಾನು ಒಂದನ್ನು ಬರೆದಿಲ್ಲ. ಓಕೆ, ಸೊ ಹಾಗಾದರೆ ಇಲ್ಲಿ ನೆಕ್ಸ್ಟ್ ಏನಿದು ಹದಿನೇಳು ಇದೆ ಇಲ್ಲಿ. ಸೊ ಹದಿನೇಳು ನಂತರ ಇರೋದು ಯಾವುದು ಇಲ್ಲಿ? ಹದಿನೇಳು ನಂತರ ಇರೋದು ಯಾವುದು? ಹತ್ತೊಂಬತ್ತು, ಹೌದಾ? ಸೊ ಹಾಗಾದರೆ ಈ ಒಂದು ಹತ್ತೊಂಬತ್ತು ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ಬಿ ಯಲ್ಲಿರುವಂತಹ ಹತ್ತೊಂಬತ್ತು ಅಂದರೆ ಈ ಸರಣಿಯ ಮುಂದೆ ಯಾವುದಿರಬೇಕು? ಹತ್ತೊಂಬತ್ತು ಅನ್ನುವಂತಹ ನಂಬರ್ ಇರಬೇಕು. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೆ ನಾನು. ಓಕೆ, ಸೊ ಹಾಗಾದರೆ ನೆಕ್ಸ್ಟು ಯಾವ ಪ್ರಶ್ನೆ ಹೋಗೋಣಪ್ಪ ಅಂತಂದರೆ, ಓಕೆ, ಈ ಒಂದು ಪ್ರಶ್ನೆಯನ್ನು ಏನು ಮಾಡೋಣಪ್ಪ ಅಂತಂದರೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಓಕೆ, ಸೊ ಹಾಗಾದರೆ ಇದೇ ಥರನಾದಂತಹ ನಿಮಗೆ ಪ್ರಶ್ನೆಗಳು, ಓಕೆ, ಮಾದರಿ ಪ್ರಶ್ನೆಗಳು ಅಥವಾ ಹಿಂದಿನ ವರ್ಷದ ಪ್ರಶ್ನೆಗಳು ಬೇಕಾಗಿದ್ದರೆ ಈ ಒಂದು ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಸಂಪರ್ಕ ಮಾಡಿ. ಓಕೆ, ನಾವು ನಿಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಅದು ಸಹ ಏನು ವಿತ್ ಕೀ ಆನ್ಸರ್ ಅಂದರೆ ಆನ್ಸರ್ಗಳು ಮಾರ್ಕ್ ಮಾಡಿರುವಂತಹ ಪ್ರಶ್ನೆಗಳನ್ನ ನಿಮಗೆ ನೀಡ್ತೀವಿ. ಸೊ ಅದಕ್ಕೆ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಇದು ಒಂದು ವಾಟ್ಸಪ್ ನಂಬರ್ ಇದೆ ನೋಡಿರಿ, ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ಇಲ್ಲ ಫಸ್ಟ್ ಮೆಸೇಜ್ ಮಾಡಿ ನಮ್ಗೆ ಕೇಳಿ, ನಾವು ನಿಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ವಿತ್ ಕೀ ಆನ್ಸರ್ಗಳನ್ನ ಸೆಂಡ್ ಮಾಡ್ತೀವಿ. ಓಕೆ, ಸೊ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋದ್ರಿಂದ ನಿಮಗೆ ಎಕ್ಸಾಮ್ನಲ್ಲಿ ಯಾವ ಥರನಾದಂತಹ ಏನು ಕ್ವಶನ್ಗಳು ಬರ್ತಾವ, ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿರ್ತದೆ, ಓಕೆ, ಯಾವ ವಿಷಯದಿಂದ ಹೆಚ್ಚು ಏನು ಅಂಕಗಳು ಬಂದಿದ್ದಾವ ಅಂತೇಳಿ ಗೊತ್ತಾಗ್ತದೆ. ಸೊ ನೀವು ಆ ಒಂದು ವಿಷಯಕ್ಕೆ ತುಂಬ ಒತ್ತನ್ನು ನೀಡ್ಬೋದು. ಓಕೆ, ಸೊ ಈಗ ಆಲ್ರೆಡಿ ಏನು ಆದರ್ಶ ವಿದ್ಯಾಲಯ, ಮೊರಾರ್ಜಿ, ನವೋದಯ ಇವೆಲ್ಲ ಮುಗಿದಿದ್ದಾವೆ. ನೆಕ್ಸ್ಟ್ ಬರುವಂಥದ್ದು ಸೈನಿಕ ಶಾಲೆದು ಮತ್ತು ಮೈನಾರಿಟಿ ಅಥವಾ ಅಲ್ಪಸಂಖ್ಯಾತರ ಶಾಲೆಯ ಎಕ್ಸಾಮ್ಗಳು ಬರ್ತಿದ್ದಾವೆ. ಓಕೆ, ಸೊ ಈ ಅಲ್ಪಸಂಖ್ಯಾತರ ಶಾಲೆಯ ಎಕ್ಸಾಮ್ಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಏನು ಬಹಳಷ್ಟು ಹೆಲ್ಪ್ ಆಗ್ತಾವೆ. ಓಕೆ, ಸೊ ಹಾಗಾದರೆ ಯಾರ್ಯಾರಿಗೆಲ್ಲ ಈ ಒಂದು ಪ್ರಶ್ನೆ ಪತ್ರಿಕೆಗಳು ಬೇಕು, ಅದು ಉತ್ತರವನ್ನು ಮಾರ್ಕ್ ಮಾಡಿರುವಂಥ ಪ್ರಶ್ನೆ ಪತ್ರಿಕೆಗಳು ಬೇಕು, ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾನು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು, ಅಂದರೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ವಾಟ್ಸಪ್ ಮೂಲಕ ಪಿ ಡಿ ಎಫ್ ಮಾಡಿ ಬಿಡ್ತೇವೆ. ಓಕೆ, ಆಲ್ರೆಡಿ ಈಗ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡ್ತಾ ಇದ್ದೀವಿ. ಓಕೆ, ಸೊ ಹಾಗಾಗಿ ಈ ಒಂದು ಐವತ್ತು ಪರ್ಸೆಂಟ್ ಡಿಸ್ಕೌಂಟು ತುಂಬ ದಿನಗಳವರೆಗೆ ಇರೋದಿಲ್ಲ. ಸೊ ಯಾರ್ಯಾರಿಗೆಲ್ಲ ಬೇಕು ಆದಷ್ಟು ಬೇಗ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಳ್ಳಿ, ಹಾಗೂ ನಿಮ್ಮ ತಯಾರಿಯನ್ನು ಸ್ಟಾರ್ಟ್ ಮಾಡಿ. ಆಲ್ರೆಡಿ ನಮ್ಮಿಂದ ಭಾಳಷ್ಟು ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡಿದ್ದಾರೆ. ಸೊ ಅವರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಈ ಒಂದು ಸೀರೀಸನ್ನು ಸ್ಟ ಏನು ಕಂಪ್ಲೀಟ್ ಮಾಡೋಣ. ಅಂತಾರೆ ಈಗ ಆರನೇ ಪ್ರಶ್ನೆಯನ್ನು ಕಂಪ್ಲೀಟ್ ಮಾಡಿದ್ವಿ. ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಏಳನೇ ಪ್ರಶ್ನೆಯನ್ನು ಹಾಗೂ ಅದರ ಮುಂದಿನ ಪ್ರಶ್ನೆಗಳನ್ನ ನೋಡೋಣ. ಓಕೆ, ಸೊ ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.